ತುಮಕೂರಿನಲ್ಲಿ namma clinic ಜನರಿಗೆ ಆರೋಗ್ಯ ಸೇವೆ ಸಲ್ಲಿಸುವಲ್ಲಿ ವಿಫಲ. ವೈದ್ಯರೇ ಇಲ್ಲದ ಆರೋಗ್ಯ ಸೇವೆ, ಪ್ರಚಾರಕ್ಕಾಗಿ ಮಾತ್ರ ಕ್ಲಿನಿಕ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಇಂದು ತುಮಕೂರಿನಲ್ಲಿ ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ತುಮಕೂರು ನಗರ ವ್ಯಾಪ್ತಿಯಲ್ಲಿ ಸರ್ಕಾರಿ ಪ್ರಾಯೋಜಿತ namma clinic ಅವ್ಯವಸ್ಥೆಯನ್ನು ಸರಿಪಡಿಸುವಂತೆ ಒತ್ತಾಯಿಸಿ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಬರಳೂರು ದಿಣ್ಣೆಯ ಮುಖಂಡರಾದ ಸೈಯದ್ ಅಲ್ತಾಫ್ ರವರು DHO ರವರ ಗಮನ ಸೆಳೆದು, ಇತ್ತೀಚಿನ ದಿನಗಳಲ್ಲಿ ಡೆಂಗು, ಮಲೇರಿಯಾ, ಟೈಫಾಯ್ಡ್ಗಳಂತಹ ಮಾರಕ ಕಾಯಿಲೆಗಳು ಜನರನ್ನು ಬಾಧಿಸುತ್ತಿದೆ. ಜಿಲ್ಲಾ ಆರೋಗ್ಯ ಇಲಾಖೆ ನಮ್ಮ ಕ್ಲಿನಿಕ್ಕಿಗೆ ಬೇಕಾದಂತಹ ವೈದ್ಯರು, ಔಷಧಿಗಳು, ಪರಿಕರಗಳನ್ನು ಒದಗಿಸಿ ಬಡವರ ಆರೋಗ್ಯ ರಕ್ಷಣೆ ಮಾಡಬೇಕೆಂದು ಒತ್ತಾಯಿಸಿದರು. ನಂತರ ಮಾತನಾಡಿದ ಜಿಲ್ಲಾ ಆರೋಗ್ಯಾಧಿಕಾರಿಗಳು, namma clinic ನಿರ್ವಹಣೆ ನಮ್ಮದಲ್ಲ, ಸರ್ಕಾರ ಅನುದಾನ ನೀಡಿದರೆ ಇದರ ಉಪಯುಕ್ತತೆ ಜನರಿಗೆ ಸಿಗುತ್ತದೆ. ಸ್ಥಳೀಯ ಮಹಾನಗರ ಪಾಲಿಕೆ ಈಗಾಗಲೇ ಹಣ ನೀಡುವುದಾಗಿ ತಿಳಿಸಿದ್ದಾರೆ. ಅನುದಾನ ಬಂದರೆ ಸರಿಯಾದ ನಿರ್ವಹಣೆ ಮಾಡಬಹುದು ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸ್ಲಂ ಸಮಿತಿಯ ಉಪಾಧ್ಯಕ್ಷರಾದ ಶಂಕರಯ್ಯ, ಯುವ ಮುಖಂಡರಾದ ಕೃಷ್ಣಮೂರ್ತಿ, ಕೋಡಿಹಳ್ಳ ಸ್ಲಂ ಶಾಲೆಯ ಅಶ್ವಥ್ ಹಾಗೂ ಮರಳೂರು ದಿಣ್ಣೆಯ ಮಂಜುನಾಥ್, ಎನ್ ಸುಲ್ತಾನ್, ಮುಷ್ತಾಕ್ ಮುಂತಾದವರು ಭಾಗವಹಿಸಿದರು. ವರದಿ ದಾದಾಪೀರ್, ತುಮಕೂರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಇಂದು ತುಮಕೂರು ಸ್ಲಂ ಸಮಿತಿ ಅವರ ಸಂಘಟನೆಗಳ ವತಿಯಿಂದ ಏನು ನಗರದಲ್ಲಿ namma clinic ಅಂತ ಹೇಳಿ ಸರ್ಕಾರದ ಪ್ರಾಯೋಜಿತವಾದಂತಹ ಯೋಜನೆ, ಅದು ಸುಮಾರು ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಚೆನ್ನಾಗಿ ನಡೆಸಿದ್ರು. ಆದ್ರೆ ಡಾಕ್ಟರ್ಗಳ ಕೊರತೆ ಇದೆ, ಔಷಧಿಗಳು ಸರಿಯಾಗಿ ಸಪ್ಲೈ ಆಗ್ತಾ ಇಲ್ಲ. ಮತ್ತೆ ಇವು ಜಾಸ್ತಿ ಶ್ರಮಜೀವಿಗಳು ವಾಸ ಮಾಡುವಂತ ಜಾಗ, ಸ್ಲಮ್ಗಳಲ್ಲಿ ಇರ್ತಕ್ಕಂಥದ್ದು. ನಮ್ಮ ಕ್ಲಿನಿಕ್ ಅನ್ನೋದು ಈಗ ಏನಾಗಿದೆ ಅಂದ್ರೆ ಬರೀ ಪ್ರಚಾರಕ್ಕೆ ಅಷ್ಟೇ ಸೀಮಿತ ಆಗ್ತಾ ಇದೆ. ಸರ್ಕಾರ ಇದ್ರ ಕಡೆ ಗಮನ ಹರಿಸ್ಬೇಕು. ಈ ಕ್ಲಿನಿಕ್ ಗಳಿಗೆ ಪುಷ್ಟಿ ಕೊಟ್ರೆ ಕೂಲಿ ಮಾಡ್ತಕ್ಕಂಥವ್ರಿಗೆ ಒಂದ್ ಆಟೋ ಹತ್ಲಿಕ್ಕೆ ಕಷ್ಟ ಐತೆ. ಅಂತದ್ರಲ್ಲಿ ನಮ್ಮ ಕ್ಲಿನಿಕ್ ಏನೋ ಜನಪರವಾಗಿ ಇರುತ್ತೆ ಅಂದ್ರೆ ಆ ಸ್ಕೀಮು ನನಗನ್ಸುತ್ತೆ ಅದೊಂದ್ ರೀತಿ ಜನ ವಿರೋಧವಾಗಿ ಸುಮ್ನೆ ಪ್ರಚಾರಕ್ಕಷ್ಟೇ ಇದೆ ಅಂತ ಅನ್ಸುತ್ತೆ. ದಯಮಾಡಿ ನಮ್ಮ ಕ್ಲಿನಿಕ್ಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯನ ಕಲ್ಪಿಸಿ, ಇಲ್ಲ ಅಂದ್ರೆ ಅದನ್ನ ಬಂದ್ ಮಾಡಿ ಅಲ್ಲಿ ಹತ್ರ ಹತ್ರ ಇರ್ತಕ್ಕಂಥ PHC ಹಾಸ್ಪಿಟಲ್ಗಳನ್ನ ಡೆವಲಪ್ಮೆಂಟ್ ಮಾಡಿ, ಅಲ್ಲಿಗೆ ಎಲ್ಲಾ ಮೆಡಿಸಿನ್ ಡಾಕ್ಟರ್ಗಳು ಕೊಟ್ರೆ ಯಾಕೆ ನಮ್ಮ ಕ್ಲಿನಿಕ್ ಸುಮ್ನೆ ಸರ್ಕಾರದ ಪ್ರಾಯೋಜಿತ ಪ್ರಚಾರಕ್ಕಷ್ಟೇ ಸೀಮಿತ ಅಂದ್ರೆ ಈ ಒಂದು ಯೋಜನೆ ಜನಕ್ಕೆ ಬಳಕೆ ಆಗಲ್ಲ, ಮತ್ತೆ ಅವ್ರಿಗೆ ಉಪಯೋಗ ಆಗಲ್ಲ. ದಯಮಾಡಿ ಗಮನ ಹರಿಸಿ. ಇದನ್ನ ನಾವು DHOಗೆ ಆರೋಗ್ಯ ಇಲಾಖೆಯ ಅಧಿಕಾರಿಗೆ ನಾವು ಮನವಿಯನ್ನ ಕೊಟ್ಟಿದ್ದೀವಿ. ಅದಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಅವ್ರಿಗೂ ಕೂಡ ಇದ್ರ ಮೇಲೆ ತಾತ್ಸಾರ ಇದೆ. ಈ ಯೋಜನೆಯ ವಿಫಲತೆಯನ್ನ ಅವರು ಕೂಡ ಅವರ ಮಾತುಗಳಲ್ಲಿ ಹೇಳ್ತಾ ಇದ್ದಾರೆ. ಡಾಕ್ಟರ್ಗಳಿಲ್ಲ, ಒಂದು ನೇಮ್ ಬೋರ್ಡ್ಗಳಿಲ್ಲ, ಮತ್ತೆ ಅದಕ್ಕೆ ಆದಂತ ಒಂದು ಫೆಸಿಲಿಟಿ ಇಲ್ಲ ಅಂತ ಅಂದ್ಮೇಲೆ ನಮ್ಮ ಕ್ಲಿನಿಕ್ ಅವಶ್ಯಕತೆ ಇಲ್ಲ ತುಮಕೂರು ನಗರಕ್ಕೆ. ದಯಮಾಡಿ ಅದನ್ನ ಬಂದ್ ಮಾಡಿ, ಇಲ್ಲ ಅಂದ್ರೆ ಅದನ್ನ ಏನಾದ್ರೂ ಬೇರೆ ರೀತಿಯಲ್ಲಿ ಜನರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಹಾಸ್ಪಿಟಲ್ಗಳನ್ನ ಬಳಸಿ, ಇಲ್ಲ ಸಂಪೂರ್ಣವಾಗಿ ಆ ಯೋಜನೆಗಳನ್ನ ಬಂದ್ ಮಾಡಿ ಅಂತ ಹೇಳಿ ನಾವು ಒತ್ತಾಯಿಸ್ತಾ ಇದ್ದೀವಿ.
ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ವತಿಯಿಂದ ಇವತ್ತು ಜಿಲ್ಲಾ ವೈದ್ಯಾಧಿಕಾರಿಗಳ ಹತ್ರ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ನಗರದಲ್ಲಿರ್ತಕ್ಕಂತಹ ಎಲ್ಲ ನಮ್ಮ ಕ್ಲಿನಿಕ್ಗಳಲ್ಲಿ ಸರಿಯಾದಂತಹ ಸೌಲಭ್ಯ, ಸೌಕರ್ಯ, ಸಲಕರಣೆಗಳು ಮತ್ತು ವೈದ್ಯರುಗಳು ಇಲ್ಲದಿರುವ ಬಗ್ಗೆ ಅವರ ಗಮನವನ್ನು ಸೆಳೆಯಲಾಯಿತು. ಮನವಿ ಪತ್ರವನ್ನು ನೀಡಲಾಯಿತು. ಅವರು ಮನವಿ ಪತ್ರವನ್ನು ಸ್ವೀಕರಿಸಿ ಮಾತಾಡಿದಂತಹ ಅವರು ಪ್ರಕಾರ ಇದು ಒಂದು ಯೋಜನೆಗೆ ಮಾತ್ರ ಸೀಮಿತ ಆಗಿದೆ. ಇದಕ್ಕೆ ಹಣ ನಗರಸಭೆಗೆ ಸರ್ಕಾರದ ಬಿಡುಗಡೆ ಓಪನ್ ಆದಾಗ್ಲಿಂದ ಎರಡೆರಡು ತಿಂಗಳಿಗೆ ಒಬ್ಬೊಬ್ರು ರಾಜೀನಾಮೆ ಕೊಟ್ಟು ಹೋಗ್ತಾ ಇದ್ದಾರೆ. ಅದನ್ನ ಇವ್ರ ಗಮನಕ್ಕೆ ತಂದಾಗ ಅವ್ರೇನ್ ಹೇಳ್ತಾ ಇದ್ದಾರೆ, ಅಲ್ಲಿ ಬರ್ತಕ್ಕಂಥವ್ರು PG students, ವೈದ್ಯರಿಗೆ ನಾವು ಕಾಲ್ ಮಾಡ್ತಾ ಇದೀವಿ, ಯಾರು ಬರ್ತಾ ಇಲ್ಲ ಅನ್ನೋಂಥ ಮಾತನ್ನ ಹೇಳ್ತಾ ಇದ್ದಾರೆ. ಆ ಕಡೆ ಈ ಕಡೆಯಿಂದ ಸರ್ಕಾರದ ಏನು ವೈದ್ಯ ಮಂತ್ರಿಗಳು ಯಾರಿದ್ದಾರೆ, ಆರೋಗ್ಯ ಮಂತ್ರಿಗಳು, ಅವರು ಈ ಕಡೆ ಗಮನ ಹರಿಸ್ಬೇಕು, ಕೂಡಲೇ ಇಲ್ಲಿರ್ತಕ್ಕಂತಹ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅಂತೇಳಿ ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ.